ಡಿಸೆಂಬರ್ ಹದಿಮೂರರಂದು ವಿವಿಧ ಹಕ್ಕೊತ್ತಾಯಗಳಿಗೆ ಆಗ್ರಹಿಸಿ ಬೆಳಗಾವಿಯ ಸುವರ್ಣಸೌಧದ ಮುಂದೆ ಸ್ಲಂ ಜನಾಂದೋಲನ ಕರ್ನಾಟಕ ಸಂಘದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಸ್ಲಂ ಜನಾಂದೋಲನ ಕರ್ನಾಟಕ ಸಂಘದ ಅಧ್ಯಕ್ಷರಾದ ರೇಣುಕಾ ಸರಡಗಿ ತಿಳಿಸಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ ಸ್ಲಂ ನಿವಾಸಿಗಳನ್ನು ನಿರ್ಲಕ್ಷ್ಯತೆಯಿಂದ ರಾಜ್ಯ ಸರ್ಕಾರ ನೋಡುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಬರೀ ಮೂವತ್ತು ಕೋಟಿ ರೂಪಾಯಿಗಳನ್ನು ಸ್ಲಂಗಳ ಅಭಿವೃದ್ಧಿಗೆ ನೀಡಿರುವುದು ನಗರ ವಂಚಿತ ಸಮುದಾಯಗಳನ್ನು ಗುರುತಿಸುವಲ್ಲಿ ವಿಫಲವಾಗಿದೆ. ಆದ ಕಾರಣ ನಮ್ಮ ಬೇಡಿಕೆಗಳಾದ ಸ್ಲಂ ಜನರಿಗೆ ಹಕ್ಕುಪತ್ರ ನೋಂದಣಿ, ಈ ಖಾತಾ ಪ್ರಕ್ರಿಯೆಯನ್ನು ಚುರುಕುಗೊಳಿಸಬೇಕು, ಖಾಸಗಿ ಸ್ಲಂಗಳ ಘೋಷಣೆಗೆ ತೊಡಕಾಗಿರುವ ವಸತಿ ಇಲಾಖೆ ಸುತ್ತೋಲೆಯನ್ನು ಹಿಂಪಡೆಯಬೇಕು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಸ್ಲಂ ನಿವಾಸಿಗಳ ಜನಸಂಖ್ಯೆಗೆ ಅನುಗುಣವಾಗಿ ಕೊಳಚೆ ಪ್ರದೇಶಗಳ ಸಮಗ್ರ ಅಭಿವೃದ್ಧಿಗೆ ಐನೂರು ಕೋಟಿ ರೂಪಾಯಿ ಅನುದಾನವನ್ನು ಮೀಸಲಿಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸ್ಲಂ ಜನಾಂದೋಲನ ಕರ್ನಾಟಕ ಸಂಘಟನೆ ವತಿಯಿಂದ ಡಿಸೆಂಬರ್ ಹದಿಮೂರರಂದು ಬೆಳಗಾವಿಯ ಸುವರ್ಣಸೌಧದ ಮುಂದೆ ರಾಜ್ಯದ ಸ್ಲಂ ನಿವಾಸಿಗಳಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದರು.
ಇದೆಯಲ್ಲ, ಅಲ್ಲಿ ನಮ್ಮ ನಮ್ಮ ಸಂಘಟನೆಯಿಂದ, ಇಡೀ ಒಂದು ರಾಜ್ಯ ಮಟ್ಟದ ಸಂಘಟನೆಯಿಂದ ಅಲ್ಲಿ ನಾವೊಂದು ಹದಿಮೂರನೇ ತಾರೀಕು ಪ್ರತಿಭಟನೆ, ಹದಿಮೂರನೇ ದಿನಾಂಕ ಹದಿಮೂರರಂದು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಈಗ ಎರಡು ವರ್ಷದಿಂದ ಸ್ಲಮ್ ಕಾಯ್ದೆ ನೀತಿಯನ್ನು ಖಾಸಗಿ ವಲಯದಲ್ಲಿ ಇರುವಂಥ ಸ್ಲಮ್ಗಳನ್ನು ಒಂದು ಘೋಷಣೆ ಮಾಡ್ತಾಯಿಲ್ಲ ಸರ್ಕಾರ. ಈಗಾಗಲೇ ಸರ್ಕಾರದ ಗಮನಕ್ಕೆ ಹಲವಾರು ಸಲ ವಸತಿ ಸಚಿವರಾಗಿರ್ಬೋದು ಜಮೀರ್ ಅಹ್ಮದ್ ಖಾನ್, ಮತ್ತು ವಸ ವಸತಿ ಕಾರ್ಯದರ್ಶಿಯಾದ ಅವರಿಗೂ ಸಹ ಗಮನಕ್ಕೆ ತಂದರೆ ಅವರು ಏನೋ ಕೇರೆ ಅಂತ ಇಲ್ಲ. ಯಾಕಂದರೆ ಅವರು ಬಡ ಜನರ ಒಂದು ಕಷ್ಟ ನೋವನ್ನು ಉಂಡೋರಲ್ಲ. ಅಧಿಕಾರಕ್ಕೆ ಬಂದ ಮೇಲೆ ಬಡವರು ಅನ್ನೋದನ್ನು ಅವ್ರಿಗೆ ಕನಿಷ್ಠ ಕನಿಷ್ಠದಲ್ಲಿ ನೋಡ್ತಾ ಇರೋಂಥದ್ದು ಸರ್ಕಾರನ ಎಚ್ಚ ಎಚ್ಚೆತ್ಕೊಳ್ಬೇಕು. ಯಾಕಂದರೆ ಇವತ್ತು ಈ ಸರ್ಕಾರ ಇದೆ ಅಂದರೆ ಸ್ಲಮ್ ಜನರಿಂದನೇ. ನಾವು ಯಾಕಂದರೆ ಯಾವುದೋ ಒಂದು ಪಕ್ಷ ಬಂದು ಸ್ಲಮ್ ಜನರಿಗೆ ಒಳಿತನ್ನು ಮಾಡುತ್ತೆ ಅನ್ನೋ ಒಂದು ಸಲುವಾಗಿಯೇ ಈ ಪಕ್ಷಕ್ಕೆ ಬೆಂಬಲಿಸಿ ನಾವು ತಂದಿರೋಂಥದ್ದು. ಜಮೀರ್ ಅಹ್ಮದ್ ಖಾನ್ಗೂ ಆ ಕಷ್ಟ ಗೊತ್ತಿಲ್ಲ, ಮತ್ತು ನವೀನ್ ರಾಜ್ ಅವರು, ನವೀನ್ ರಾಜ್ ಸಿಂಗ್ ಅವ್ರಿಗೂ ಗೊತ್ತಿಲ್ಲ. ಎಲ್ಲ ರಿಯಲ್ ಎಸ್ಟೇಟ್ ಅವರಿಗೆ ಅವರು ಸಪೋರ್ಟ್ ಮಾಡ್ತಾ ಇರೋಂಥದ್ದು. ಇನ್ನು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ಎರಡುನೂರ ಐವತ್ತ್ಮೂರು ಮನೆಗಳು ಮಾಡ್ತೀವಿ ಅಂತ ಎರಡು ವರ್ಷದಿಂದ ಇಲ್ಲಿವರೆಗೆ ಬರೀ ಅರವತ್ತು ಸಾವಿರ ಮನೆಗಳನ್ನು ಮಾಡಿರೋಂಥದ್ದು. ಇ ಎರಡು ಸಾವಿರ ಇಪ್ಪತ್ತರಲ್ಲಿ ಹಕ್ಕುಪತ್ರ ಮತ್ತು ಸ್ಲಮ್ ಜನರಿಗೆ ನೋಂದಣಿ ಸೇಲ್ ಡೀಡ್ ಕೊಡಬೇಕನ್ನೋ ಆದೇಶ ಹೊರಡಿಸಿದರೂ ಸಹ ಇಲ್ಲಿವರೆಗೆ ಒಂದು ಅರವತ್ತು ಸಾವಿರ ಹಕ್ಕುಪತ್ರಗಳನ್ನು ಇಡೀ ರಾಜ್ಯದಲ್ಲೇ ಕೊಟ್ಟಿರೋಂಥದ್ದು. ಯಾಕಂದರೆ ಹಕ್ಕುಪತ್ರ ಎಷ್ಟು ಜನರಿಗೆ ನಾವು ಸುಮಾರು ಒಂದು ಹದಿನೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿರೋಂಥದ್ದು, ತಾವು ಅದಕ್ಕೆ ಬೆಂಬಲವಾಗಿದ್ದಿದ್ರಿ. ಈಗ ಅವ್ರ ಹಕ್ಕುಪತ್ರ ಅಂದರೆ ಅದನ್ನು ಯಾವುದೋ ಒಂದು ಕಾಟಾಚಾರಕ್ಕಾಗಿ ಕೊಟ್ಟು ಜನರಿಗೆ ಬಾಯಿಗೆ ತುಪ್ಪ ಸವರುವಂಥ ಕೆಲಸನ ಮಾಡ್ತಾಯಿದ್ದಾರೆ. ಹಕ್ಕುಪತ್ರ ಅಂದರೆ ಅವ್ರ ಮನೆ ಒಂದು ಸೇಲ್ ಡೀಡ್ ಓನರ್ ಆಗ್ತಾರೆ ಅಂತ ಓನರ್ ಆಗಬಾರ್ದು ಅಂತ ಅನ್ನೋದು ಅಧಿಕಾರಿಗಳಾಗಿರ್ಬೋದು ಮತ್ತು ರಾಜಕೀಯ ವ್ಯಕ್ತಿಗಳನ್ನು ಇದು ಮಾಡ್ತಾ ಇರೋದು. ಸೇಲ್ ಡೀಡ್ ಕೊಡು ಅಂತಂತ ಹೇಳಿದ್ರೆ ಇಪ್ಪತ್ನಾಲ್ಕು ವರ್ಷದ ಸೇಲ್ ಡೀಡ್ ಹಾಕ್ತಾಯಿದ್ದಾರೆ ಸರ್. ಇಪ್ಪತ್ನಾಲ್ಕು ವರ್ಷದ ಹಾಕಿದ್ರೆ ನಮ್ಮ ಜನರು ಎಲ್ಲಿಂದ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.